ಅಣ್ಣ ನಂಗೆ ಹೆಲ್ಪ್ ಮಾಡು, ಇವ್ನು ಯಾರೋ ಕೈ ಹಿಡ್ಕೊಂಡು ಮುತ್ತ ಕೊಡು ಹಿಂದೆಲೆ. ನನ್ನ ತಂಗಿ ಏನು ಮಾಡೋದು, ಫೋನ್ ಸ್ವಿಚ್ ಆಫ್ ಆಗೋಗಿತ್ತೆ, ಮತ್ತೆ ಚಾರ್ಜ್ ಹಾಕೋಣ ಅಂತ ಹೋಗ್ಬಿಟ್ಟು ಕೊಟ್ಟಾಳೆ. ಅಲ್ಲಿಗೆ ಹೋಗ್ಬಿಟ್ಟು ಕೊಟ್ಟಾಳೆ. ಫೋನ್ ಚಾರ್ಜ್ ಆದ್ಮೇಲೆ ಏನು ಮಾಡ್ತಾಳೆ, ಮತ್ತೆ ಹೋಗಿ ಇಸ್ಕೊಳಕ್ಕಂತ ಹೋದಾಗ ಚುಮ್ಮದೇ ಫೋನ್ ದೇಗ ಅಂತ ಹೇಳೋನೆ.
ಹೈದರಾಬಾದ್ ಮೂಲದ ಖಾಸಗಿ ಬಸ್ನಲ್ಲಿ ಯುವತಿಗೆ ಕಿರುಕುಳ. ಸ್ಲೀಪರ್ ಬಸ್ನಲ್ಲಿ ಹೈದರಾಬಾದ್ನಿಂದ ಬೆಂಗಳೂರಿಗೆ ಬರ್ತಾ ಇದ್ದ ಯುವತಿಯ ಮೊಬೈಲ್ ಕಸಿದುಕೊಂಡು ಲೈಂಗಿಕ ಕಿರುಕುಳ. ಕಿಸ್ ಕೊಡು, ಮೊಬೈಲ್ ವಾಪಸ್ ಕೊಡ್ತೀವಿ ಅಂತ ಪೀಡಿಸಿದ ಡ್ರೈವರ್, ಕಂಡಕ್ಟರ್. ಮೊಬೈಲ್ ಸಿಕ್ಕ ಕೂಡಲೇ ಮನೆಯವರಿಗೆ ಮಾಹಿತಿ ನೀಡಿದ ಯುವತಿ. ಚಾಲುಕ್ಯ ಸರ್ಕಲ್ ಬಳಿ ಬಸ್ ಅಡ್ಡ ಹಾಕಿ ನಿಲ್ಲಿಸಿದ ಯುವತಿಯ ಕುಟುಂಬಸ್ಥರು. ಡ್ರೈವರ್ ಹಾಗೂ ಕಂಡಕ್ಟರ್ಗೆ ಬಟ್ಟೆ ಬಿಚ್ಚಿ ಥಳಿಸಿದ ಕುಟುಂಬಸ್ಥರು. ಬಳಿಕ ಪೊಲೀಸರಿಗೆ ಒಪ್ಪಿಸಿದ ಯುವತಿಯ ಕುಟುಂಬಸ್ಥರು. ಇಬ್ಬರನ್ನ ವಿಧಾನಸೌಧ ಠಾಣೆಗೆ ಕರೆದೊಯ್ದ ಪೊಲೀಸರು. ಹೈದರಾಬಾದ್ನಿಂದ ಬೆಂಗಳೂರಿಗೆ ಬರ್ತಾ ಇದ್ದಂತಹ ಹೈದರಾಬಾದ್ ಮೂಲದ ಖಾಸಗಿ ಬಸ್ನಲ್ಲಿ ಯುವತಿಗೆ ಬಸ್ನ ಡ್ರೈವರ್ ಹಾಗೆ ಕಂಡಕ್ಟರ್ ಕಿರುಕುಳ ನೀಡಿದಂತಹ ಆರೋಪ ಕೇಳಿ ಬಂದಿದೆ. ಸ್ಲೀಪರ್ ಬಸ್ನಲ್ಲಿ ಹೈದರಾಬಾದ್ನಿಂದ ಬೆಂಗಳೂರಿಗೆ ಯುವತಿಯೊಬ್ಬರು ಪ್ರಯಾಣಿಸ್ತಾ ಇದ್ರು. ಅಕ್ಕನ ಮನೆಗೆ ಅಂತ ಹೈದರಾಬಾದ್ಗೆ ತೆರಳಿದಂತಹ ಯುವತಿ ಅಲ್ಲಿಂದ ವಾಪಸ್ ಬರುವಾಗ ಈ ರೀತಿಯಾದಂತಹ ಒಂದು ಘಟನೆ ನಡೆದಿದೆ. ಯುವತಿಯ ಮೊಬೈಲ್ ಅನ್ನ ಕಸಿದುಕೊಂಡು ಲೈಂಗಿಕ ಕಿರುಕುಳ ಕೊಟ್ಟಿದ್ದಾರೆ ಡ್ರೈವರ್ ಹಾಗೆ ಕಂಡಕ್ಟರ್ ಅಂತ ಯುವತಿ ಆರೋಪ ಮಾಡಿದ್ದಾರೆ. ಯುವತಿಯ ಮೊಬೈಲ್ ಫೋನ್ ಸ್ವಿಚ್ ಆಫ್ ಆಗಿತ್ತು, ಹಾಗಾಗಿ ಚಾರ್ಜ್ ಹಾಕೋದಕ್ಕೆ ಅಂತ ಡ್ರೈವರಿಗೆ ಕೊಟ್ಟಿದ್ದಾರೆ. ಚಾರ್ಜ್ ಆದ ಬಳಿಕ ವಾಪಸ್ ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಫೋನ್ ಅನ್ನ ಕೊಡೋದಕ್ಕೆ ಆಟ ಆಡಿಸಿದ್ದಾರೆ ಡ್ರೈವರ್ ಹಾಗೆ ಕಂಡಕ್ಟರ್. ನೀನ್ ನನ್ಗೊಂದು ಮುತ್ತು ಕೊಡು, ಮುತ್ತು ಕೊಟ್ರೆ ವಾಪಸ್ ಕೊಡ್ತೀನಿ ಮೊಬೈಲ್ ಅನ್ನ ಅಂತ ಪೀಡಿಸಿದ್ದಾರೆ. ಫೋನ್ ಸಿಕ್ಕ ಕೂಡಲೇ ನಡೆದಂತಹ ಘಟನೆಯ ಬಗ್ಗೆ ಯುವತಿ ಕೂಡಲೇ ಮನೆಯವರಿಗೆ ತಿಳಿಸಿದ್ದಾಳೆ. ಅಲ್ಲದೆ ಬೇರೆ ಬೇರೆ ರೀತಿಯಲ್ಲಿ ನನಗೆ ಬಸ್ನಲ್ಲಿ ಕಿರುಕುಳವನ್ನ ಕೊಟ್ಟಿದ್ದಾರೆ ಅಂತ ಯುವತಿ ಆರೋಪಿಸಿದ್ದಾರೆ. ಯುವತಿ ಮನೆಯವರಿಗೆ ಮಾಹಿತಿ ಕೊಡ್ತಾ ಇದ್ದಂತೆ ಚಾಲುಕ್ಯ ಸರ್ಕಲ್ ಬಳಿ ಬಂದಿದ್ದಾರೆ ಆಕೆಯ ಮನೆಯವರು. ಇವತ್ತು ಬಸ್ ಬೆಳಗ್ಗೆ ಬರ್ತಾ ಇದ್ದಂತೆ ಚಾಲಕನನ್ನ ಹಾಗೆ ಕಂಡಕ್ಟರ್ ಅನ್ನ ಹಿಡಿದು ಸರಿಯಾಗಿ ಥಳಿಸಿದ್ದಾರೆ. ಬಟ್ಟೆ ಬಿಚ್ಚಿ ಇಬ್ಬರ ಮೇಲೆ ಹಲ್ಲೆ ಮಾಡಿದ್ದಾರೆ. ಬಳಿಕ ಅವರನ್ನ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ವಿಧಾನಸೌಧ ಠಾಣೆಗೆ ಕರ್ಕೊಂಡು ಹೋಗಿದ್ದಾರೆ ಪೊಲೀಸರು. ಈ ಒಂದು ಘಟನೆ ಖಾಸಗಿ ಬಸ್ನಲ್ಲಿ ನಡೆದಿದೆ. ಹೈದರಾಬಾದ್ನಿಂದ ಬೆಂಗಳೂರಿಗೆ ಬರ್ತಾ ಇದ್ದಂತ ಬಸ್ನಲ್ಲಿ ಈ ಘಟನೆ ನಡೆದಿದೆ. ಬಸ್ನಲ್ಲಿ ಡ್ರೈವರ್ ಹಾಗೆ ಕಂಡಕ್ಟರ್ ಈ ರೀತಿ ನಡ್ಕೊಂಡ್ರೆ ಹೆಣ್ಮಕ್ಳು ಹೇಗೆ, ಯಾವ ಧೈರ್ಯದಲ್ಲಿ ಬಸ್ನಲ್ಲಿ ಪ್ರಯಾಣಿಸೋದು ಅಂತ ಇದೀಗ ಸಾರ್ವಜನಿಕರು ಪ್ರಶ್ನೆ ಮಾಡ್ತಿದ್ದಾರೆ.
ಅಭಿ ದಿಖಾನಾ ತೇರಾ ಘರ್ ಕೋ ಸಭಿ ಕೈಸಾ ರೇಗಾ ಬೋಲ್. ಇರೇ ಅಂಕಲ್ ಒಂದು ತಲೆ ಎತ್ತಲೆ.
ಹಾಂ,
ಸುಮ್ಮ ಕಿಸ್ಕವನ
ಮೇಡಮ್, ಈಗ
ಮುತ್ಕೇಳ್ತಾನೆ ಮುತ್ತು.
ಬಸ್ಸಿಂದ ಹೈದ್ರಾಬಾದಿಂದ ಬಸ್ ಬುಕ್ ಮಾಡ್ಬಿಟ್ಟು ನಮ್ಮ ಅಕ್ಕ ಕಳ್ಸೋರೆ ಇಲ್ಲಿಗೆ ಬೆಂಗ್ಳೂರ್ಗೆ. ಬರ್ಬೇಕಾದ್ರೆ ಏನು ಮಾಡೋನೆ, ನನ್ನ ಡ್ಯೂಟಿ ಮುಗಿಸ್ಕೊಂಡು ಮನೆ ಹತ್ರ ಹೋಗ್ಬಿಟ್ಟು ಅಣ್ಣ ಸೈಲೆಂಟಾಗಿ ಡೋರ್ ಓಪನ್ ಮಾಡಿದ್ದು ಅಷ್ಟೇ ಅಣ್ಣ, ನನಗೆ ಮೆಸೇಜ್ ಬಂತು ಏನಂತ ಅಣ್ಣ ಫೋನೇ ಮಾಡಿದ್ಲು. ಫಸ್ಟು ಫೋನ್ ಹಾಕಿರೋದು ಯಾರಿಗಮ್ಮ?
ನನಗೆ ಸ್ವಿಚ್ ಆಫ್ ನಂದು.
ನಮ್ಮ ಅಮ್ಮಗೆ ಫೋನ್ ಹಾಕಿದ್ದು. ನಮ್ಮ ಅಂಕಲ್ ನನಗೆ ಫೋನ್ ಹಾಕ್ಬಿಟ್ಟು, ನಿಕ್ಕಿ ಇವ್ನು ಯಾರೋ ಹಿಂಗೆ ಮಾಡ್ತಾನೆ, ಬೇಗ ಮೆಜೆಸ್ಟಿಕ್ ಹತ್ರ ಹೋಗುವಂತ. 1:25ಕ್ಕೆ ನಾನು ಮೆಜೆಸ್ಟಿಕ್ ಬಂದ್ಬಿಟ್ಟು ಇವತ್ತು ನೈಟ್ ನಾನು ಇಲ್ಲಿದ್ದೆ ಅಣ್ಣ ಮೆಜೆಸ್ಟಿಕ್ ಹತ್ರ. ನನ್ನ ತಂಗಿ ಆಮೇಲೆ ನಾನು ಫೋನ್ ಹಾಕಿದ್ದು ಏನಮ್ಮ ಆಯಿತು ಅಂತ, ಅಣ್ಣ ನಂಗೆ ಹೆಲ್ಪ್ ಮಾಡು, ಇವ್ನು ಯಾರೋ ಕೈ ಹಿಡ್ಕೊಂಡು ಮುತ್ತ ಕೊಡು ಹಿಂದೆಲೆ. ಅವಳು ಅಂತಾಳಂತೆ ಮೇರಾ ಬೈಕು ಬೋಲೆಗಾಮೆ ಅಂತ ನನ್ನ ತಂಗಿ ಅಂದಾಳೆ. ಅಲ್ಗೂ ಸರಿ ಅಂದ್ಬಿಟ್ಟು ನನ್ನ ತಂಗಿ ಏನು ಮಾಡೋದು, ಫೋನ್ ಸ್ವಿಚ್ ಆಫ್ ಆಗೋಗೈತೆ, ಮತ್ತೆ ಚಾರ್ಜ್ ಹಾಕೋಣ ಅಂತ ಹೋಗ್ಬಿಟ್ಟು ಕೊಟ್ಟಾಳೆ. ಅಲ್ಲಿಗೆ ಹೋಗ್ಬಿಟ್ಟು ಕೊಟ್ಟಾಳೆ. ಆವಾಗ ಫೋನ್ ಚಾರ್ಜ್ ಆಗೈತೆ. ಫೋನ್ ಚಾರ್ಜ್ ಆದ್ಮೇಲೆ ಏನು ಮಾಡ್ತಾಳೆ, ಮತ್ತೆ ಹೋಗಿ ಇಸ್ಕೊಳಕ್ಕಂತ ಹೋದಾಗ ಚುಮ್ಮದೇ ಫೋನ್ ದೇಗ ಅಂತ ಹೇಳೋನೆ.
ಇವನು ಯಾರು ಬಸ್ನವನ ಇವನು?
ಇವನ್ ಬಸ್ ಡ್ರೈವರ್, ಎರಡನೇ ಡ್ರೈವರ್ ಇವನು.
ಓ, ಬಸ್ ಎರಡನೇ ಡ್ರೈವರು.
ಇನ್ನೊಬ್ಬ ಡ್ರೈವರು ನನ್ನ ತಂಗಿನೇ ಅಂತಲೇ ಅಂತಾಳೆ ಅಣ್ಣ, ಅವನು ಇನ್ನೊಬ್ರು ಡ್ರೈವರ್ ಅವ್ರು ಅಣ್ಣ ತುಂಬ ಒಳ್ಳೆಯವರು, ಅವ್ರು ಏನು ಮಾತಾಡ್ಸೋದೇ ಇಲ್ಲ ಅಣ್ಣ, ಅವ್ರ ಪಾಡಿಗೆ ಅವ್ರು ಮಲ್ಕೊಂಡವ್ರೆ, ಅವ್ರು ಮಲ್ಕೊಂಡಾದ್ಮೇಲೆ ಇವ್ನು ಆಟ ತೋರ್ಸೋನೆ ಅಂತ ಹೇಳ್ತಾವಳೆ. ಹಾಂ, ಇವನ್ ಡ್ರೈವರ್ ಏನು.
ಅಂದ್ರೆ ಸೆಕ್ಷುವಲ್ ಹರಾಸ್ಮೆಂಟ್ ಮಾಡಿದಾರೆ ಬಸ್ಸಲ್ಲಿ.
ಹಾಂ, 100 ಪ್ಲಸ್ ಅಶೋಕ್ ಎಲ್ಲಿ ಅವ್ನಿಗೆ ಗೊತ್ತು ಹೆಸರು.
ಬಸ್
ನನ್ನ ಫೋನ್ ಸ್ವಿಚ್ ಆಫ್ ಆಗೈತಿಲ್ಲ, ನಾನು ತೋರಿಸ್ತಾ ಇದ್ದೆ.
ಹೈದರಾಬಾದಿಂದ ಬಂದಿರೋ ಬಸ್ಸಾ?
ಹಾಂ, ಹೈದ್ರಾಬಾದಿಂದ ಬಂದಿರೋದು.
ನಿಮ್ ತಂಗಿ ಅಲ್ಲಿಂದ ಬರ್ತಾ ಇದ್ರು, ರಾತ್ರಿ ಬಸ್ಸಲ್ಲಿ ಕಾಟ ಕೊಟ್ಟಿದ್ದಾನೆ.
ಹಾಂ, ಸ್ವಂತ ತಂಗಿ. ಹಾಂ, ನೈಟ್ ಕಾಟ ಕೊಟ್ಟಿರೋದು.
ಇವನು ಎಷ್ಟು ಗಂಟೆಗೆ ಸಿಕ್ಕಿದ ನಿಮ್ಗೆ?
ಇವಾಗ ಅಣ್ಣ ನಾನು ಅಲ್ಲಿ ಮೆಜೆಸ್ಟಿಕ್ಕು ಆರ್ಟ್ಸ್ ರೋಸ್ ಆರ್ಟ್ಸ್ ಕ್ರಾಸ್ ಇದೈತಲ್ಲ ಕುದುರೆದು ಅದೇನೋ, ಅದರಿಂದ ನಾನು ಅಣ್ಣ ನೈಟೆಲ್ಲ ಕಾಯ್ಕೊಂಡಿದ್ದೀನಿ ಅಣ್ಣ.
ಈಗ ಬಸ್ ಇಲ್ಲ, ಬಸ್ ಇಲ್ಲಿ ಇಳ್ದಾಕಿದ್ದು.
ಬಸ್ ಹಂಗೆ ಬರ್ತಂತ ಅನ್ಕೊಂಡೆ, ಬಂದಿಲ್ಲ. ಅಲ್ಲಾಸಿಂದ ಆಟ ಮಾಡ್ಕೊಂಡು ಇವಾಗ ಇಲ್ಲಿ ಬಂದೆ, ಬಸ್ ಈ ಸಿಗ್ನಲಾಗಿ ನಿಂತಿತ್ತು.
ಓ, ಇಲ್ಲಿ ನಿಲ್ಸಿದ್ರಿ ಈಗ ಬಸವೇಶ್ವರ ಸರ್ಕಲ್.
ಹಾಂ, ಈ ಸಿಗ್ನಲ್ ಹತ್ರ ನಿಂತಿತ್ತು. ಇಲ್ಲಿ ಇಳ್ಕೊಂಡು ಇಲ್ಲಿ ಎಳ್ಕೊಂಬಂದು ಅಣ್ಣ ಇಲ್ಲಿ ಇಕ್ಕಿರೋದು ಇವನ್ನ.
Okay okay okay.
ಮಗಳನ್ನ ಕರ್ಕೊಂಡು ಹೋದ್ರೆ ಎಲ್ಲಿ ಏನ್ ಮಾಡೋಣ?
ಸರಿ, ಇವತ್ತು ಹಿಂಗೆ ಆಯ್ತು. ಇವನೊಬ್ನೇ ಇದ್ದಿದ್ರೆ ಬಸ್ಸಾಗ ಯಾರೇ ಇದ್ದಲ್ಲ.
ಅಲ್ಲ, ಇಲ್ಲ ಅದಿರ್ಲಿ.
ನನ್ನ ತಂಗಿನೇ ಡ್ರಾಪ್ ಕೇಳಿದ್ಲಪ್ಪ.
ಏ ಒಂದ್ಸರ ಇವತ್ತು ಸಿಕ್ಕವನು ಇವನು, ಇದಕ್ಕೆ ಮೊದಲು ಎಷ್ಟು ಮಾಡಿರ್ಬೋದು ಇವನು. ಇವತ್ತು ಸಿಕ್ಕೋಣ ಅವನು, ಇದಕ್ಕೆ ಮೊದಲು ಎಷ್ಟು ಮಾಡಿರ್ಬೋದು ಬೋಳಿ ಮಗ.
ಏನಂತ ಅವನ ಹೆಸರೇನಂತ ಒಂದು?
ಭಯ್ಯ ದೀದಿ ಮೇರಾ ದೀದಿ ಏನಾ हैदराबाद से इधर आने को मेरा बड़ा दीदी आके
ಏನೋ तेरा नाम बताओ ना. हाँ, ಆರಿಫ್ ಅಂತ.
ಕ್ಯಾ ನಾಮ್?
बुकिंग करे था गाड़ी।
ಆರಿಫ್.
बुकिंग करने के बाद मेरा दीदी क्या कर रहा छोटा वाला मुझे फोन करके भैया
ಆರಿಫ್ ಅಂತನಾ? ನಿಂಗೆ ಕನ್ನಡ ಬರುತ್ತಾ? ನೀನು ಡ್ರೈವರಾ? ರೆಗ್ಯುಲರ್ ಡ್ರೈವರಾ?
ड्राइवर है, दूसरा ड्राइवर है, ड्राइवर उन्हें पहले बार ड्राइवर नहीं बोला, क्लीनर है
ಅಲ್ಲ, ಇದಕ್ಕೆ ಮೊದಲು ಎಷ್ಟು ಮಾಡಿರ್ಬೋದು, ಇದಕ್ಕೆ ಮೊದಲು ಎಷ್ಟು ಮಾಡಿರ್ಬೋದು ಬೋಳಿ ಮಗ.
ರೆಗ್ಯುಲರ್ ಡ್ರೈವರು.
क्लीनर का क्या बोलने के बाद उन्हें क्या करे वो
ಐಸಾ ಕ್ಯಾ ನಾ ತುಮ್?
ಇವತ್ತು ಸೇರ್ಕೊಂಡವನೆ.
ಕ್ಯೂ ಕ್ಯಾ ಐಸಾ? ಹಾ.
ಏಯ್ ಅಯ್ಯ ನೀನು.
के बाद मेरे दीदी को पता हो गया ये आके ड्राइवर है, दूसरा डबल ड्राइवर है।
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.